ಸಿರಿಗನ್ನಡಮಿಗೆ ಸಮಸ್ತ ನಾಡಿನ ಜನತೆಗೆ ಮತ್ತು ವಿಶೇಷವಾಗಿ ಕಲಬುರ ಜನತೆಗೆ ಇವತ್ತು ಪತ್ರಿಕಾ ಮಾಧ್ಯಮ ಮಾಧ್ಯಮದಲ್ಲಿ ನಾನು ಇವತ್ತು ವಿನಂತಿ ಮಾಡಿಕೊಳ್ಳೋದು ಏನೆಂದರೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯರಾದಂಥ ಆತ್ಮೀಯ ಸೋದರಂಥ ಬೀದಿ ವ್ಯಾಪಾರಿಗಳ ಸಂಘದ ರಾಜ್ಯಾಧ್ಯಕ್ಷರು ವೀರ ಕನ್ನಡಿಗರ ಸೇನೆಯ ರಾಜ್ಯ ಗೌರವಾಧ್ಯಕ್ಷರು ಜಗನ್ನ ಸುರೇಶನವರು ಅದೇ ರೀತಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಸಹೋದರ ರವಿ ಒಂಟಿಯವರು ಮುಖಂಡರಾದಂಥ ಮತ್ತು ನಮ್ಮೆಲ್ಲ ಆತ್ಮೀಯ ಸಹೋದರರಾದಂಥ ಶಿವನಂದ್ ಚಿಕ್ಕಾಣಿ ಅಣವೀರ್ ಬಿರಾದರ್ ಪ್ರಶಾಂತ್ ಬಾಚನಹಳ್ಳಿ ಗೋಪಾಲ್ ವಾಲಿಕಾರ್ ಬಸವರಾಜವರು ಮತ್ತು ಅಣವೀರ್ ಬಿರಾದಾರ್ ಹಾಗೂ ಭಾಳಷ್ಟು ಈ ಒಂದು ನಮ್ಮ ಸೇನೆಯ ಮುಖಂಡರ ಜೊತೆಯಲ್ಲಿ ಇವತ್ತೊಂದು ಈ ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ಳೋದು ಮತ್ತು ಹೇಳೋದೇನೆಂದರೆ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ನಾವು ವೀರ ಕಂಡಿಗರ ಸೇನೆ ಹಾಗೂ ಕಲ್ಯಾಣ ಕರ್ನಾಟಕ ಗ್ರಾಮೀಣ ವೈದ್ಯರ ಸಂಘದ ಪರವಾಗಿ ಎರಡು ಜಂಟಿಯಾಗಿ ಅಂತ ಕನ್ನಡ ಕನ್ನಡೋತ್ಸವ ಕಾರ್ಯಕ್ರಮನ ಆಚರಣೆ ಮಾಡ್ತಾಯಿದ್ದೀವಿ ಈ ಬಾರಿ ನಮ್ಮ ಯಾವಾಗಲೂ ಸಂಘಟನೆಗೆ ಮತ್ತು ನಮ್ಮ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಒಂದು ಬೆನ್ನೆಲವಾಗಿ ಹಿರಿಯರಾಗಿ ನಿಂತ್ಕೊಂಡು ಯಶಸ್ಸು ಮಾಡಲು ಸತತ ಪ್ರಯತ್ನದಲ್ಲಿರುವಂಥ ನಮ್ಮ ಸೋದರ ಜಗನ ಸೂರೇನ್ಸೋಣ ಕೂಡ ಈ ಸಲ ಈ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರ ಸಂಘ ಕೂಡ ಜೊತೆಗೊಂಡಿದೆ ಹಾಗಾಗಿ ಈ ಒಂದು ತ್ರಿಮೂರ್ತಿ ಅಂದರೆ ಬ್ರಹ್ಮ ವಿಷ್ಣು ಮೈಸೂರು ಅಂತಕ್ಕಂಥ ತ್ರಿಮೂರ್ತಿ ಒಂದು ಜಂಟಿಯಾಗಿ ಗಡಿನಾಡು ಕನ್ನಡಿಗರ ಉತ್ಸವ ಕಾರ್ಯಕ್ರಮವನ್ನು ಇದೇ ಬರುವ ಡಿಸೆಂಬರ್ ಎಂಟನೇ ತಾರೀಕು ನಮ್ಮ ಜಗತ್ ವೃತ್ತದಲ್ಲಿ ಈ ಕಡೆ ಬಾಬಾ ಸಾಹೇಬರು ಈ ಕಡೆ ಬಸವಣ್ಣ ಪುತ್ರಳು ಇರ್ತಕ್ಕಂಥ ಬುದ್ಧ ಬಸವಣ್ಣ ಅಂಬೇಡ್ಕರ್ ಏನು ವೃತ್ತ ಇದೆ ಆ ವೃತ್ತದಲ್ಲಿ ಸಾಯಂಕಾಲ ಆರು ಮೂವತ್ತಕ್ಕಿನದ ನಾವು ಒಂದು ಈ ಗಡಿನಾಡು ಕನ್ನಡಿಗರ ಕಾರ್ಯಕ್ರಮ ಒಂದು ಉತ್ಸವನ ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಮಠಾಧೀಶರು ಮತ್ತು ಶಾಸಕರು ಸಂಸದರು ವಿಧಾನ ಪರಿಷತ್ ಸದಸ್ಯರು ಕೂಡ ಆಗಮಿಸ್ತಿದ್ದಾರೆ ಯಾಕಂದರೆ ಎಂಟನೇ ತಾರೀಕು ಕೂಡ ಒಂದು ಅಧಿವೇಶನ ಚಳಿಗಾಲ ಅಧಿವೇಶನ ಬೆಳಗಾವಿ ಕಾರಣ ಬಹುಶಃ ಶಾಸಕರ ಪುತ್ರರಾಗಲಿ ಶಾಸಕರ ಧರ್ಮಪತ್ನಿಯರಾಗಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳಿದ್ದಾರೆ ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಸಾಧಕರಿಗೆ ಕೂಡ ಕಲ್ಯಾಣ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ ಅದೇ ರೀತಿ ಕಾರ್ಯಕ್ರಮದಲ್ಲಿ ರಸಮಂಜರಿ ಕಾರ್ಯಕ್ರಮ ಕೂಡ ನಗೇನಿ ಕಾರ್ಯಕ್ರಮ ಕೂಡ ಏರ್ಪಡಿಸಿದ್ದೀವಿ ಹಾಗಾಗಿ ನಾನು ಸಮಸ್ತ ನಮ್ಮ ಸಂಘದ ಪರವಾಗಿ ಎಲ್ಲ ಕಾರ್ಯಕರ್ತಕರ ಪರವಾಗಿ ವಿಶೇಷವಾಗಿ ಕಲಬುರಗಿ ಜನತೆಗೆ ಮತ್ತು ನನ್ನೆಲ್ಲ ವೀರ ಕನ್ನಡಿಗರ ಸೇನೆಯ ಅಧ್ಯಕ್ಷ ಕಾರ್ಯಕರ್ತಕರಿಗೆ ಹಾಗೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ನಮ್ಮ ಗ್ರಾಮೀಣ ವೈದ್ಯರ ಅಭಿವೃದ್ಧಿ ಪದ ಸಂಘದ ಎಲ್ಲ ವೈದ್ಯ ಮಿತ್ರರ ಮಿತ್ರರಿಗೂ ಹಾಗೂ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಗಳ ಸಂಘದ ಎಲ್ಲ ಕಾರ್ಯಕರ್ತಕರು ಕೂಡ ಮತ್ತು ಕನ್ನಡಾಭಿಮಾನಿಗಳಿಗೂ ಹಿರಿಯರಿಗೂ ಕಿರಿಯರಿಗೂ ವಿಶೇಷವಾಗಿ ಕನ್ನಡದ ಮ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಂತೇಳಿ ಇವತ್ತು ಸಮಸ್ತ ನಮ್ಮ ಸಂಘದ ಪರವಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ಈ ಕಾರ್ಯಕ್ರಮ ತೆಲ್ಲ ತಪ್ಪದೇನದ ಎಂಟನೇ ತಾರೀಕು ಬರುವ ಡಿಸೆಂಬರ್ ಅಂದರೆ ಸೋಮವಾರ ಸಾಯಂಕಾಲ ಸರಿಯಾಗಿ ಆರು ಗಂಟೆಗೆ ಏನದ ಆ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಅಮೃತ್ ಪಾಟೀಲ್ ಸಿರ್ನೂರು ರಾಜ್ಯಾಧ್ಯಕ್ಷರು ವಿವೇಕ ನಡಿಗರ್ ಇಂದು ಒಂದು ವೀರ ಕನ್ನಡಿಗರ ಸೇನೆ ಕಾರ್ಯಾಲಯದಲ್ಲಿ ವೀರ ಕನ್ನಡಿಗರ ಸೇನೆ ಹಾಗೂ ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕ ವೈದ್ಯರ ಅಭಿವೃದ್ಧಿ ಸಂಘ ಎರಡು ಎರಡು ಒಗ್ಗೂ ಟಾಕೇಸಿಗೆ ಜಯಂತಿ ಏನಿದೆ ಕಾರ್ಯಕ್ರಮ ಏನಂದ್ರೆ ಸೋಮವಾರ ದಿವಸ ಕನ್ನಡಿ ಗಡಿನಾಡು ಗ ಗಡಿನಾಡು ಕನ್ನಡಿಗರ ಉತ್ಸವ ಉತ್ಸವ ಏನದ ಕಾರ್ಯಕ್ರಮ ಏನಾದರೂ ಹಮ್ಮಿಕೊಳ್ಳಲಾಗಿದ್ದು ಎಂಟನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಎಲ್ಲಿ ವಿವೃತ್ತವಾದ ಜಗತ್ ಸರ್ಕಲ್ನಲ್ಲಿ ಒಂದು ಅದ್ಭುತವಾಗಿ ಕಾರ್ಯಕ್ರಮ ಎಂದು ನೀವು ಆಯೋಜಿಸಲಾಗಿ ಆಯೋಜಿಸಲಾಗಿದೆ ಗ್ರಾಮೀಣಾಭಿವೃದ್ಧಿ ಸಂಘ ಹಾಗೂ ಮತ್ತು ವೀರ ಕನ್ನಡಿಗರ ಸೇನೆಯಿಂದ ಅದ್ಭುತವಾಗಿ ಗಡಿನಾಡು ರಾಜ್ಯ ಉತ್ಸವದ ಕಾರ್ಯಕ್ರಮ ಈ ಕಾರ್ಯಕ್ರಮದ ಬಗ್ಗೆ ಏನಿದೆ ಉದ್ದೇಶ ಅಂದರೆ ನಮ್ಮ ವೀರ ಕನ್ನಡಿಗರ ಸೇನೆ ಅಧ್ಯಕ್ಷ ಸಂಸ್ಥಾಪಕ ಆದಂಥ ಅಮೃತ್ ಪಾಟೀಲ್ ಅವರು ಕೊಡು ಹುಡು ಜನರು ಸರ್ವಧರ್ಮ ಸರ್ವಧರ್ಮ ಅವರಿಗೆ ಎಲ್ಲ ರೀತಿಯಾಗಿ ಅವರು ಸೇವೆ ಸಲ್ಲಿಸೋದು ಭಾಳಷ್ಟು ಹೋರಾಟ ಮಾಡಿದ್ದಾರೆ ಅವರು ಹೋರಾಟ ಅಂದ್ರೆ ಅವರು ಇರುವಂಥ ಅದ್ಭುತ ಹೋರಾಟಗಳಿಗೆ ಒಂದು ಹದಿನೈದು ವರ್ಷ ಮೇಲ್ಪಟ್ಟೆ ಅವರು ವೀರ ಕನ್ನಡಿಗರ ಸೇನೆಯನ್ನು ಕಟ್ಟಿ ಕೊಡುಗಡು ಜನರಿಗೆ ಸೇವೆಯಲ್ಲಿ ಬಹಳ ಅದ್ಭುತವಾಗಿ ಅವರು ಸೇವೆ ಸಲ್ಲಿಸುದು ಸರ್ವಧರ್ಮದ ಮತ್ತು ಅವರು ಏನಿದೆ ಇವತ್ತು ಗಡಿನಾಡು ರಾಜ್ಯ ಇದು ಉತ್ಸವನ ಹೈಕೊಂಡಿದ್ದಾರ ಅದಕ್ಕೂ ನಗರದ ಎಲ್ಲರೂ ನಗರದ ಎಲ್ಲ ಸರ್ವ ಧರ್ಮದ ಅವರು ಸೇವೆಯನ್ನು ಗುರುತಿಸಿ ಆ ಆರನೇ ತಾರೀಕಿನ ಎಂಟನೇ ಏನದ ಆರು ಗಂಟೆಗೆ ಸಾಯಂಕಾಲ ಈ ಕಾರ್ಯಕ್ರಮದಲ್ಲಿ ಬಂದು ಎಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಮತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅದು ಅದು ಥರ ಆದರೆ ಈ ಕಾರ್ಯಕ್ರಮಕ್ಕೆ ಮುತ್ಯರಾದಂಥ ಅವ ಅವಧೂತ ನಾಗಲಿಂಗಯ್ಯ ಶರಣವರು ಗುರುಮೂರ್ತಿ ಶಿವಾಚಾರ್ಯರು ಸಂಗಮನಾಥ್ ಶಿವಾಚಾರ್ಯರು ಶಿವಗಿ ಚೆನ್ನ ಶಿವಾಚಾರ್ಯರು ಹಾಗೂ ಎಲ್ಲ ಮುತ್ತರು ಆಶೀರ್ವಾದನು ಈ ಸಂಘಿಗೆ ಇರುತ್ತಿದೆ ಬಂದು ಆಶೀರ್ವಾದ ಮಾಡ್ತಾ ಇದ್ದೆ ಇದ್ದಿದ್ದಾರೆ ಮತ್ತು ಅಲ್ಲಂಪರ್ಭು ಅವರು ಬಸವರಾಜ ಮುತ್ತಿಮೂಡು ಮತ್ತು ಶಶಿಲ್ಜಿ ನಮಶಿಯವರು ಎಲ್ಲ ಗಣ್ಯ ಮಾನವರು ಬಂದು ಸರ್ವಧರ್ಮದ ನಾಯಕರು ಮತ್ತು ಬಂದು ಆಶೀರ್ವಾದ ಮಾಡಿ ಯಶಸ್ವಿ ಮಾಡ್ಬೇಕಂತವರಲ್ಲಿ ವಿನಂತಿ ಮಾಡ್ತೀನಿ ನಮ್ಮ ಅಮೃತ್ ಪಾಟೀಲ್ ಅವರು ಹೋರಾಟ ಅಂದರೆ ವೀರ ಕನ್ನಡ ಸೇನೆ ಅಂದರೆ ವೀರ ಹೋರಾಟಗಾರರು ವೀರ ಹೋರಾಟಗಾರರು ಅಂದರೆ ಕನ್ನಡಪರ ಸಂಘಟನೆದಲ್ಲಿಂದು ಎತ್ತಿದ ಕೈ ಈ ಕಲ್ಯಾಣ ಕರ್ನಾಟಕ ಈ ಭಾಗಕ್ಕೆ ಅಂದರೆ ವೀರ ಹೋರಾಟಗಾರರು ನಮ್ಮ ಗಮನಕ್ಕೆ ಬರ್ತದೆ ಇವತ್ತೆಲ್ಲ ಅವ್ರ ಪದಾಧಿಕಾರಿಗಳು ಕೂಡಿ ಮತ್ತು ಸ್ವಭಾವ ಈ ಬಳಗಾದವ್ರದ್ದು ಒಂದು ದೊಡ್ಡ ಬಳಗದ ಎಲ್ಲ ಸರ್ವ ಧರ್ಗ ಜನಾಂಗದು ಅವರು ಮತ್ತು ವೇದಿಕೆ ಒಂದು ಕಟ್ಟಿದರವರು ಆ ವೇದಿಕೆ ಏನಿದೆ ಅಂದರೆ ವೈದ್ಯರ ವೇದಿಕೆ ವೈದ್ಯರ ಅವರ ಸೇವೆಯಲ್ಲಿ ಸಾರ್ವಜನಿಕ ಸೇವೆಯಲ್ಲಿ ಭಾಳ ಅದ್ಭುತ ಶಕ್ತಿ ಉಳ್ಳವರಾಗಿದ್ದಾರೆ ಅವ್ರದ್ದು ಸೇವೆ ಗುರುತಿಸಿ ಎಂಟನೇ ತಾರೀಕಿನ ಆರು ಗಂಟೆಗೆ ಬಂದು ಆಶೀರ್ವಾದ ಮಾಡಿ ಯಶಸ್ವಿ ಮಾಡಬೇಕಂತ ನಗರದ ಸಾರ್ವಜನಿಕರ ಬಲ್ಲಿ ನಾನು ವಿನಂತಿ ಮಾಡ್ತೀನಿ ನಾನು ಕರ್ನಾಟಕ ರಾಜ್ಯ ವಿದ್ಯಾಪಾರಿಗಳ ಸಂಘ ನಮ್ಮ ಆತ್ಮೀಯ ಸಹೋದರರಾದ ರವಿ ವಂಟಿಯವರು ಅಮೃತ್ ಪಾಟೀಲ ಇನ್ನೂ ನಮ್ಮ ದೊಡ್ಡ ಬಳಗ ಇದೆ ಅವ್ರು ಭಾಳ ದುಡ್ಡು ಮನಪೂರ್ವಾಗಿ ಮಾಡ್ಲತ್ತಾರ ಎಲ್ಲರೂ ನಗರದ ಜನತೆ ಬಂದಿ ಅವ್ರಿಗೆ ಶೇವಿಗೆ ಸಲ್ಲಿಸಿ ಆಶೀರ್ವಾದ ಮಾಡ್ಬೇಕಂತ ಹೇಳಿದ್ರೆ